ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಶೆಟ್ಟರ್ ಸಾಹೇಬರು ಹೇಳಿದರು, ಪೂರ್ಣ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದೆ ಅಲ್ಲಿ. ನಾವೊಂದು ಮಾತು ಮುಂದೆ ಹೇಳ್ತೀನಿ, ಇದ್ರ ಜೊತೆ ತಮ್ಮ ಜೊತೆ ಆಶೀರ್ವಾದ ಮಾಡಲಿಕ್ಕೆ ಒಂದು ಮಾಜಿ ಮುಖ್ಯಮಂತ್ರಿ ಅದಾರು, ಒಂದು ಫ್ಯೂಚರ್ ಮುಖ್ಯಮಂತ್ರಿ ಅದಾರು. You are known as the fourth pillar of docu of democracy. ತಾವು ತೋರಿಸಿದ what you show ಅದ ದಿನ ನಡ್ತಾ ಇರ್ತೈತಿ, ಅದ ದಿನ ಮನಸ್ಸಿಗೆ ಒಳಗೆ ಹೋಗ್ತಾ ಇರ್ತೈತಿ. ತಮಗೆ ಎಲ್ಲರಿಗೆ ನನ್ನ ವಿನಂತಿ ಇದೆ, ಏನು ಸತ್ಯ ಇದೆ ಅದ ತೋರಿಸಿ, what is a fact ಅದ ತೋರಿಸಿ. ಜನ ಒಳಗೆ ಒಂದು ಒಳ್ಳೆ ನ್ಯೂಸ್ ಹೋಗಬೇಕು. ನಾವೊಂದು ಚಾನೆಲ್ ನೋಡ್ತಾ ಇರ್ತೀವಿ ಕಾಯಂ, ಅವ್ನು ಒಂದೇ ಸೆಂಟೆನ್ಸ್ ಫಸ್ಟ್ ಫಸ್ಟ್ ಸೆಂಟೆನ್ಸ್ ಅದು ಖರೆ ಇರ್ತೈತಿ. The nation wants to know. ಅದರ ಮೇಲೆ ಜೈ ಹಿಂದ್ ತನಕ ಎಲ್ಲ ಸುಳ್ಳು ಇರ್ತೈತಿ. ನಮ್ಗೆ ಎಲ್ಲರಿಗೂ ಗೊತ್ತಿದೆ. ಭಾಳ ಜವಾಬ್ದಾರಿ ತಮ್ಮ ತಮ್ಮ ಮೇಲೆ. It is very very important when you are known as the fourth pillar of democracy, the democracy uphold ಮಾಡೋದು, ಎಲ್ಲರಿಗೆ ಸತ್ಯ ತೋರಿಸೋದು, ಅದೇ ಇಂಪಾರ್ಟೆಂಟ್. ಮತ್ತು ಇದು ಸಣ್ಣ ಸಣ್ಣ ಘಟನೆ, ಒಂದು ಹೋಟೆಲ್ದಲ್ಲಿ ಎರಡು ಹುಡುಗರು ಮಾರಾಮಾರಿ ಮಾಡಿದ್ದಂದ್ರೆ ನೀವು ತೋರಿಸಿದ್ದು, ಒಂದು ಇದು ತೋರಿಸಿದಂದರೆ ನಮ್ಮ ಸಿಟಿಗಿನ್ನೂ ಒಂದು ಬ್ಯಾಡ್ ಇಂಪ್ರೆಷನ್ ಬರ್ತೈತಿ, ಎಲ್ಲ ಬೆಳಗಾಂದಲ್ಲೇ ಬರೇ ದಂಗ ನಡ್ತಾ ಇರ್ತೈತೆ ಅಂತ. ಹಂಗಿಲ್ಲ. We request you, ಎಲ್ಲರಿಗೆ ರೆಸ್ಪಾನ್ಸಿಬಿಲಿಟಿ ಮತ್ತು ಸತ್ಯ ಏನು ತೋರಿಸಿ. ತಮಗೇನು ಒಂದು ಒಳ್ಳೆ ಹೆಸರು ಬರ್ತೈತಿ, ನಮ್ಮ ರಾಜ್ಯಕ್ಕೆ ನಮ್ಮ ಸಿಟಿಗೆ ಒಂದು ಒಳ್ಳೆ ಹೆಸರು ಹೆಸರು ಬರ್ತೈತಿ, ಎಲ್ಲರಿಗೆ ಒಂದು it it gives a good message. ತಮ್ಗೆಲ್ಲರಿಗೆ ಇನ್ನೊಂದು ಸರ್ತಿ I congratulate all of you on your new endeavour, on the association that you have formed. Thank you very much.